ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೋಸ್ಕರ ಊರೆಲ್ಲ ತಿರುಗಾಡಿದ್ರು ಅನ್ನೋ ಹಾಗೆ Maldives ಅಧ್ಯಕ್ಷ ಕಷ್ಟದಲ್ಲಿ ಸಹಾಯ ಮಾಡಿದ ಭಾರತವನ್ನು ಬಿಟ್ಟು China ಜೊತೆ ಸಾಲು ಸಾಲು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. China ಜೊತೆಗೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಗೆ ಕೈ ಹಾಕಿ ಹೂಡಿಕೆಗೆ ದಾರಿ ಮಾಡಿಕೊಟ್ಟು ದಾರಿಲಿ ಹೋಗೋ ಮಾರಿನ ಬಾ ನಮ್ಮ ಮನೆಗೆ ಅಂತ ಮುಯಿಜು ಕರೆದಿದ್ದಾರೆ. Maldives ಅಧ್ಯಕ್ಷ Mohamed Muizzu. ಅಂದಹಾಗೆ China ಪ್ರವಾಸದಲ್ಲಿರೋ ಈತ ಬುಧವಾರ China ಅಧ್ಯಕ್ಷ Xi Jinping ಮೀಟ್ ಆಗಿದ್ದಾರೆ. ಮುಯಿಜು ದಂಪತಿಯನ್ನ ಜಿನ್ಪಿಂಗ್ ದಂಪತಿ 21 ಬಂದೂಕು ಗುಂಡುಗಳನ್ನು ಹಾರಿಸಿ ರೆಡ್ ಕಾರ್ಪೆಟ್ welcome ಮಾಡಿದ್ದಾರೆ. ಬೀಜಿಂಗ್ನ ಗ್ರೇಟ್ ಹಾಲ್ ಆಫ್ ಪೀಪಲ್ಸ್ಗೆ ಈಗ ಬಂದ್ರ ಬನ್ನಿ ಬನ್ನಿ ಅಂತ welcome ಮಾಡ್ಕೊಂಡಿದ್ದಾರೆ. ಸೇಮ್ ಹರಕೆ ಕುರಿ ಸೀನ್. ಈ ವೇಳೆ China ನಮಗೆ ಕ್ಲೋಸೆಸ್ಟ್ ಮಿತ್ರ ರಾಷ್ಟ್ರ, ಕ್ಲೋಸೆಸ್ಟ್ ಅಂತ ಹೇಳಿದ್ದಾರೆ. ಕ್ಲೋಸೆಸ್ಟ್ ಅಂದರೆ ಎಲ್ಲರಿಗಿಂತ ಕ್ಲೋಸ್ ಅಂತ, ಇನ್ಕ್ಲೂಡಿಂಗ್ ಭಾರತಕ್ಕಿಂತಲೂ ಕ್ಲೋಸ್ ಅಂತ. ಕ್ಲೋಸೆಸ್ಟ್ ಮಿತ್ರ ರಾಷ್ಟ್ರ, ನಮ್ಮ ಅಭಿವೃದ್ಧಿಗೆ ಅತ್ಯುತ್ತಮ ಪಾಲುದಾರ ಅಂತ Mohamed Muizzu China ವನ್ನು ಹಾಡಿ ಹೊಗಳಿದ್ದಾರೆ. ಅಧ್ಯಕ್ಷ ಜಿನ್ಪಿಂಗ್ ಕೂಡ ಮುಯಿಜು ನಮಗೆ ಹಳೆ ಸ್ನೇಹಿತ, Maldives ಜೊತೆಗೆ ದ್ವಿಪಕ್ಷೀಯ ಸಂಬಂಧವನ್ನು ಜಾಸ್ತಿ ಮಾಡಿ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋಕೆ ನಾವು ಕಾಯ್ತಾ ಇದ್ದೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಈ ಮೀಟಿಂಗ್ನಲ್ಲಿ 21ಕ್ಕೂ ಅಧಿಕ ಅಗ್ರಿಮೆಂಟ್ಗಳಿಗೆ ಉಭಯ ನಾಯಕರು ಸೈನ್ ಹಾಕಿದ್ದಾರೆ. Maldives ನ ಸುಮಾರು 11 ಪ್ರಾಜೆಕ್ಟ್ಸ್ಗೆ China ಹೂಡಿಕೆ ಮಾಡೋಕೆ ಸೈ ಅಂತ ಹೇಳಿದೆ. ಅಲ್ಲ, ಈ Maldives ಅಧ್ಯಕ್ಷರಿಗೆ ಹತ್ತಿರದಲ್ಲೇ ಇರೋ ಶ್ರೀಲಂಕಾ ಪರಿಸ್ಥಿತಿ ನೋಡಿ ಆದರೂ ಕೂಡ ಬುದ್ಧಿ ಬರಬೇಕಾಗಿತ್ತಾನೆ. China ದ ಟೂರಿಸ್ಟ್ಗಳನ್ನು ಕರೆದಿದ್ದು ಸರಿ, BRI ಪ್ರಾಜೆಕ್ಟನ್ನು ಹಾಡಿ ಹೊಗಳಿದ್ದು ಸರಿ, ಆದರೆ ಗೊತ್ತಿದ್ದು ಗೊತ್ತಿದ್ದು China ಹೂಡಿಕೆ ಮಾಡಿ ಬನ್ನಿ ಅಂಥೇಳಿ ಬೆಂಕಿಗೆ ಕೈ ಹಾಕೋ ಕೆಲಸವನ್ನು ಮಾಡಿದ್ದಾರೆ. China ತನ್ನ ಟೂರಿಸ್ಟ್ಗಳನ್ನು Maldives ಗೆ ಕಳಿಸೋ ಪ್ರಯತ್ನವನ್ನು ಇಂಟೆನ್ಸಿಫೈ ಮಾಡಬೇಕಂತೆ. ಅಂದರೆ China ಜನ ಟೂರ್ ಹೊರಡಬೇಕಾದ್ರೆ Maldives ಕಡೆ ಹೋಗಿ ಅಂಥೇಳಿ China ಸ್ವಲ್ಪ ಫೋರ್ಸ್ ಮಾಡಬೇಕಂತೆ, ಆ ರೀತಿ ಜಾಸ್ತಿ ಒತ್ತಾಯ ಮಾಡಬೇಕಂತೆ. ಮತ್ತೊಮ್ಮೆ China ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ ಕೂಡ ಮೊಯಿಜು ಚರ್ಚೆ ನಡೆಸಿದ್ದಾರೆ. ಇನ್ನು 2022ರ ವಿಶ್ವ ಯೋಗ ದಿನ ಆಚರಣೆ ವಿರುದ್ಧ Maldives ನಲ್ಲಿ ದ್ವೇಷ ಹಾಗೂ ಹಿಂಸಾಚಾರ ವ್ಯಕ್ತ ಆಗಿತ್ತು. ಅಂದಹಾಗೆ 44 ಮುಸ್ಲಿಂ ರಾಷ್ಟ್ರಗಳು ಸೇರಿ 192 ದೇಶಗಳಲ್ಲಿ ಈ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಆದರೆ ಎಲ್ಲೂ ಕೂಡ ಇಂಥ ಘಟನೆ ಆಗಿಲ್ಲ. ಆದರೆ Maldives ನಲ್ಲಿ ಮಾತ್ರ ಯೋಗ ಇಸ್ಲಾಂ ತತ್ವಗಳಿಗೆ ವಿರುದ್ಧ ಅಂತ 150ಕ್ಕೂ ಅಧಿಕ ಪ್ರತಿಭಟನಾಕಾರರು ನೂರಾರು ಜನ ಯೋಗ ಮಾಡ್ತಿದ್ದ ಫುಟ್ಬಾಲ್ ಸ್ಟೇಡಿಯಂಗೆ ಮುತ್ತಿಗೆ ಹಾಕಿದ್ರು. ಈಗ ಈ ಯೋಗ ಡೇ ಘಟನೆಗೂ ಕೂಡ ಮುಯಿಜು ಮತ್ತು ಅವರ ಪಟಾಲಮ್ಮೇ ಕಾರಣ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಫೇಸ್ಬುಕ್ ಸಂಸ್ಥಾಪಕ, ವಿಶ್ವದ 5ನೇ ಶ್ರೀಮಂತ ವ್ಯಕ್ತಿ Mark Zuckerberg ಗೋವು ಸಾಕಾಣಿಕೆಗೆ ಕೈ ಹಾಕಿದ್ದಾರೆ. ಹೀಗಂತ ತಮ್ಮ ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಏನಿದು ಇದ್ದಕ್ಕಿದ್ದ ಹಾಗೆ ಜುಕರ್ಬರ್ಗ್ಗೆ ಗೋರಕ್ಷಣೆಯ ಬಗ್ಗೆ ಆಸಕ್ತಿ ಬಂತು ಅಂತ ಆಶ್ಚರ್ಯ ಪಡಬೇಡಿ. ಜುಕರ್ಬರ್ಗ್ ಗೋವು ಸಾಕಾಣಿಕೆ ಮಾಡ್ತಿರೋದು ಅವ್ರಿಗೇನು ಬಹಳ ಗೋವಿನ ಬಗ್ಗೆ ಭಯ ಭಕ್ತಿ ಪ್ರೀತಿ ಇದೆ ಅಂತ ಅಲ್ಲ, ಉತ್ತಮ ಗುಣಮಟ್ಟದ ಬೀಫ್ ಅಂದರೆ ಗೋವಿನ ಮಾಂಸವನ್ನು ಉತ್ಪಾದನೆ ಮಾಡೋಕ್ಕೆ. ಇದಕ್ಕಾಗಿ ಅಮೆರಿಕದ ಹವಾಯಿ ರಾಜ್ಯದಲ್ಲಿ ಸುಮಾರು 830 ಕೋಟಿ ರೂಪಾಯಿ ವೆಚ್ಚದಲ್ಲಿ 1400 ಎಕರೆ ಫಾರ್ಮ್ ಮಾಡ್ಕೊಂಡಿದ್ದಾರೆ. ಅಲ್ಲದೆ ಈ ಹಸುಗಳು ತಿನ್ನೋ ಮೇವಿಗಾಗಿ ಮ್ಯಾಕಡಮಿಯಾ ಅನ್ನೋ ಸಸ್ಯಗಳನ್ನು ಬೆಳೆಸಿದ್ದಾರೆ. ಈ ಮ್ಯಾಕಡಮಿಯಾ ಅನ್ನೋದು ಒಂದು ರೀತಿಯಲ್ಲಿ ಗೋಡಂಬಿ ರೀತಿಯ ಬೀಜ. ಇದನ್ನ ಎಣ್ಣೆ, ಸೋಪು, ಶಾಂಪು ತಯಾರಿಕೆಗೂ ಬಳಸ್ತಾರೆ. ತಿಂದ್ರೆ ದನಗಳ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ಅಂತಹ ನೂರಾರು ಎಕರೆ ಮೆಕಡಮಿಯಾನ ಈ ಗೋವುಗಳಿಗೋಸ್ಕರ ಬೆಳೆದಿದ್ದಾರೆ. ಈ ಗಿಡಗಳನ್ನ ನನ್ನ ಹೆಣ್ಣು ಮಕ್ಕಳು ನೋಡ್ಕೋತಾರೆ ಅಂತ ಬರ್ಕೊಂಡಿದ್ದಾರೆ. ಸಾಲದು ಅಂತ ಈ ಗೋವುಗಳಿಗೆ Beer ಬೇರೆ ಕುಡಿಸ್ತಾರಂತೆ. ಇಲ್ಲಿ ಜುಕರ್ಬರ್ಗ್ ಹಸು ಸಾಕ್ತಿರೋದಕ್ಕೆ ಕೆಲ ಪಾಶ್ಚಾತ್ಯರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಒಂದು ಹಸು ದಿನಕ್ಕೆ 500 ಲೀಟರ್ನಷ್ಟು ಮೀಥೇನ್ ರಿಲೀಸ್ ಮಾಡುತ್ತೆ. ಈ ಮೀಥೇನ್ ಜಾಗತಿಕ ತಾಪಮಾನ ಏರಿಕೆಗೆ ಕಾರಣ ಆಗುತ್ತೆ. ಪ್ರಪಂಚದ ಒಟ್ಟಾರೆ ಹಸಿರುಮನೆ ಅನಿಲದ ಪೈಕಿ 3.7% ಈ ಮೀಥೇನ್ ಇರುತ್ತೆ. ಇದು ಪರಿಸರಕ್ಕೆ ಹಾನಿಕಾರಕ ಅಂತ ಒಂದಷ್ಟು ಜನ ಟೀಕೆ ಕೂಡ ಮಾಡಿದ್ದಾರೆ. ಅಲ್ಲದೆ ಈ ಫಾರ್ಮ್ನಲ್ಲಿ ಅಂಡರ್ ಗ್ರೌಂಡ್ ಬಂಕರ್, ಶಕ್ತಿ ಉತ್ಪಾದನಾ ಘಟಕ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಏನೋ ರೆಡ್ ಸೀಯಲ್ಲಿ, ಕೆಂಪು ಸಮುದ್ರದಲ್ಲಿ ಹೌತಿಗಳ ದಾಳಿಯಿಂದ ಅಂತಾರಾಷ್ಟ್ರೀಯ ಶಿಪ್ಪಿಂಗ್ ಮೇಲೆ, ವ್ಯಾಪಾರದ ಮೇಲೆ ಬಹಳ ಹೊಡೆತ ಬಿದ್ದಿದೆ. ಹಲವಾರು ವ್ಯಾಪಾರಿ ಹಡಗುಗಳು ಹೊಸ ಮಾರ್ಗಗಳ ಮೂಲಕ ಆಫ್ರಿಕಾ ಸುತ್ತ ಹೊಡ್ಕೊಂಡು ಹೋಗ್ತಾ ಇವೆ. ಆದರೂ ಕೂಡ ಕೆಂಪು ಸಮುದ್ರದಲ್ಲಿ ಹೌತಿ ದಾಳಿ ಕಂಟಿನ್ಯೂ ಆಗಿದ್ದು, ಇದೀಗ ಅಮೆರಿಕ ಮತ್ತು ಬ್ರಿಟನ್ ನೌಕಾಪಡೆ ಸೇರಿ ತಮ್ಮ ಕಡೆಗೆ ಬಂದ 21 ಡ್ರೋನ್ಸ್ ಮತ್ತು ಕ್ಷಿಪಣಿಗಳನ್ನು ಹೊಡೆದು ಹಾಕಿದ್ದಾರೆ. ಈ ದಾಳಿ ವೇಳೆ ಯಾವುದೇ ರೀತಿ ಡ್ಯಾಮೇಜ್ ಅಥವಾ ಪ್ರಾಣಹಾನಿ ಉಂಟಾಗಿಲ್ಲ ಅಂತ ಅಮೆರಿಕದ ಸೆಂಟ್ರಲ್ ಕಮಾಂಡ್ ಮಾಹಿತಿಯನ್ನು ಕೊಟ್ಟಿದೆ. ಏನೋ ಕೆಂಪು ಸಮುದ್ರದಲ್ಲಿ ಹೆಚ್ಚಾದ ಹೌತಿಗಳ ಕಾಟಕ್ಕೆ ಇದೀಗ ವಿಶ್ವಸಂಸ್ಥೆ ರಿಯಾಕ್ಟ್ ಮಾಡಿದೆ. ಈ ಕೂಡಲೇ ಹೌತಿಗಳ ದಾಳಿ ನಿಲ್ಲಬೇಕು ಅಂತ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಡಿಮಾಂಡ್ ಇಟ್ಟಿದೆ. ಇದರಿಂದ ಜನವರಿ 10ನೇ ತಾರೀಕು ಹೊಸ ರೆಸಲ್ಯೂಷನ್ ಪಾಸ್ ಮಾಡಿದೆ. ಹೌತಿಗಳ ದಾಳಿಯಿಂದ ಜಾಗತಿಕ ವಾಣಿಜ್ಯ ವ್ಯಾಪಾರಕ್ಕೆ ಅಡ್ಡಿಯಾಗ್ತಾ ಇದೆ. ಜೊತೆಗೆ ನ್ಯಾವಿಗೇಷನಲ್ ಹಕ್ಕು ಮತ್ತು ಸ್ವಾತಂತ್ರ್ಯ, ಪ್ರಾದೇಶಿಕ ಶಾಂತಿ ಹಾಗೂ ಭದ್ರತೆ ಹಾಳಾಗ್ತಾ ಇದೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಆದರೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ಪ್ರಸ್ತಾಪಿಸಲಾದ ಈ ರೆಸಲ್ಯೂಷನ್ಗೆ ರಷ್ಯಾ, China, ಮೊಜಾಂಬಿಕ್ ಮತ್ತು ಅಲ್ಜೀರಿಯಾ ವೋಟ್ ಹಾಕೋದನ್ನು ನಿರಾಕರಿಸಿವೆ. ಇನ್ನು ರೆಸಲ್ಯೂಷನ್ ಪಾಸ್ ಆಗಿರೋ ಬೆನ್ನಲ್ಲೇ ಇದೀಗ ಹೌತಿಗಳು ರೊಚ್ಚಿಗೆದ್ದಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಹೌತಿ ಸುಪ್ರೀಂ ರೆವಲ್ಯೂಷನರಿ ಕಮಿಟಿಯ ಮುಖ್ಯಸ್ಥ ಮೊಹಮ್ಮದ್ ಅಲಿ ಅಲ್ ಹೌತಿ, ವಿಶ್ವಸಂಸ್ಥೆಯ ರೆಸಲ್ಯೂಷನ್ನ ಪೊಲಿಟಿಕಲ್ ಗೇಮ್ ಅಂತ ಕರೆದಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆ ಮಾಡ್ತಿರೋದು ನಾವಲ್ಲ, ಅಮೆರಿಕ ಅಂತ ಕಿಡಿಕಾರಿದ್ದಾರೆ. ಇತ್ತ ಹೌತಿಗಳ ದಾಳಿ ಇದೀಗ ಈಜಿಪ್ಟ್ ಆರ್ಥಿಕತೆ ಮೇಲೆ ಭಾರೀ ಪರಿಣಾಮ ಬೀರಿದೆ. ಈಜಿಪ್ಟ್ನ ಪ್ರಮುಖ ಆದಾಯದ ಮೂಲವಾಗಿರೋ ಸುಯೆಜ್ ಕಾಲುವೆಯಲ್ಲಿ ಹಡಗುಗಳ ಓಡಾಟ ಕಮ್ಮಿಯಾಗಿ ಅಲ್ಲಿನ ಆರ್ಥಿಕತೆಗೆ ಪೆಟ್ಟು ಬಿದ್ದಿದೆ. ಯೆಮೆನ್ನ ಹೌತಿಗಳ ಕಾಟ ತಡೆಯೋಕ್ಕಾಗದೆ ಅದೆಷ್ಟೋ ಶಿಪ್ಪಿಂಗ್ ಕಂಪನಿಗಳು ಕೆಂಪು ಸಮುದ್ರದ ಮೂಲಕ ಹೋಗಬೇಕು ಅನ್ನೋ ಕಾರಣಕ್ಕೆ ಇದೀಗ ಸುಯೆಜ್ ಕಾಲುವೆಯಲ್ಲಿ ಸಾಗೋದನ್ನು ಅವಾಯ್ಡ್ ಮಾಡ್ತಿವೆ. ಅದರಿಂದ ಈಜಿಪ್ಟ್ ಇದೀಗ ಸಿಕ್ಕಾಪಟ್ಟೆ ಆರ್ಥಿಕ ಬಿಕ್ಕಟ್ಟನ್ನು ಅನುಭವಿಸ್ತಾ ಇದೆ ಅಂತ ಹೇಳಲಾಗಿದೆ. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷದ ಮೊದಲ ವಾರದಲ್ಲಿ ಈ ಸುಯೆಜ್ ಕಾಲುವೆಯಲ್ಲಿ 35% ಕಮ್ಮಿ ಹಡಗುಗಳ ಸಾಗಾಟ ಆಗಿದೆ ಅಂತ IMF ಕೊಟ್ಟಿರುವ ಅಂಕಿಅಂಶಗಳಿಂದ ಗೊತ್ತಾಗಿದೆ. ವಿಶ್ವದ ಪವರ್ಫುಲ್ ಪಾಸ್ಪೋರ್ಟ್ಗಳ ಪಟ್ಟಿಯಲ್ಲಿ ಈ ಬಾರಿ 6 ದೇಶಗಳು ಮೊದಲ ಸ್ಥಾನದಲ್ಲಿವೆ. ಲಂಡನ್ ಮೂಲದ ಹೆನ್ಲಿ ಪಾಸ್ಪೋರ್ಟ್ ಇಂಡೆಕ್ಸ್ ಹೊಸ ರ್ಯಾಂಕಿಂಗ್ ಅನ್ನು ರಿಲೀಸ್ ಮಾಡಿದೆ. ಇದರಲ್ಲಿ 194 ದೇಶಗಳಿಗೆ ಮುಕ್ತ ಪ್ರವೇಶದ ಪವರ್ ಹೊಂದಿರೋ Japan, Singapore, France, Germany, Spain ಹಾಗೂ ಇಟಲಿ ಪಾಸ್ಪೋರ್ಟ್ಗಳು ಮೊದಲ ರ್ಯಾಂಕ್ ಪಡೆದಿವೆ. ದ್ವಿತೀಯ ಸ್ಥಾನದಲ್ಲಿ 193 ದೇಶಗಳಿಗೆ ಆರಾಮಾಗಿ ಓಡಾಡೋ ಪವರ್ ಕೊಡ್ತಾ ಇರುವಂತಹ ಫಿನ್ಲ್ಯಾಂಡ್, ಸೌತ್ ಕೊರಿಯಾ ಮತ್ತು ಸ್ವೀಡನ್ ದೇಶದ ಪಾಸ್ಪೋರ್ಟ್ಗಳಿವೆ. UAE ಈ ಲಿಸ್ಟ್ನಲ್ಲಿ 44 ಸ್ಥಾನಗಳ ಬಡ್ತಿಯನ್ನು ಪಡೆದು 11ನೇ ಸ್ಥಾನಕ್ಕೆ ತಲುಪಿ ಗಮನಾರ್ಹ ಸಾಧನೆ ಮಾಡಿದೆ. ಅಮೆರಿಕ 6ನೇ ಸ್ಥಾನ ಪಡೆದಿದ್ದರೆ ಭಾರತ 80ನೇ ಸ್ಥಾನದಲ್ಲಿದೆ. 62 ದೇಶಗಳಿಗೆ ಮಾತ್ರ ಭಾರತೀಯರು ವೀಸಾ ಇಲ್ಲದೆ ಹೋಗ್ಬೋದು. ಜಗತ್ತಿನ ಅಷ್ಟೂ ರಾಷ್ಟ್ರಗಳಲ್ಲಿ ಕಡೆಯದಾಗಿ ಎಂಡಲ್ಲಿ 4ನೇ ಸ್ಥಾನದಲ್ಲಿ ಬರ್ತಾರೆ ಪಾಕಿಸ್ತಾನದವರು. ಖಲಿಸ್ತಾನಿ ಉಗ್ರ ಗುರು ಪತ್ವಂತ್ ಸಿಂಗ್ ಪನ್ನೂನ್ ಹತ್ಯೆ ಸಂಚು ಸಂಬಂಧ ಇದೀಗ ಅಮೆರಿಕ ಕೋರ್ಟ್ ಸಾಕ್ಷಿ ಕೇಳಿದೆ. ಅಂದಹಾಗೆ ಪನ್ನೂನ್ ಹತ್ಯೆ ಸಂಚು ಮಾಡಿದ್ರು ಎನ್ನಲಾದ ಭಾರತ ಮೂಲದ ನಿಖಿಲ್ ಗುಪ್ತಾ ಸದ್ಯ ಜೆಕ್ ರಿಪಬ್ಲಿಕ್ನಲ್ಲಿ ಬಂಧನದಲ್ಲಿದ್ದಾರೆ. ಇದೀಗ ಗುಪ್ತಾರನ್ನ ಅಮೆರಿಕಗೆ ಹಸ್ತಾಂತರ ಮಾಡಬೇಕು ಅಂತ ಅಮೆರಿಕ ಸರ್ಕಾರ ತನ್ನದೇ ಕೋರ್ಟ್ ಒಂದಕ್ಕೆ ಮನವಿ ಮಾಡಿತ್ತು. ಇದರ ವಿಚಾರಣೆ ವೇಳೆ ಗುಪ್ತಾ ಅವರು ಪನ್ನೂನ್ ಹತ್ಯೆಗೆ ಸಂಚು ಮಾಡಿದ್ರು ಅನ್ನೋ ಬಗ್ಗೆ ಎವಿಡೆನ್ಸ್ ಕೊಡಿ ಅಂತ ಕೋರ್ಟ್ ಕೇಳಿದೆ. 2020ರಲ್ಲಿ ಯುರೋಪಿಯನ್ ಯೂನಿಯನ್ ಅಧ್ಯಕ್ಷರಿಗೆ donald Trump ಹೇಳಿದ್ದ ಮಾತೊಂದು ಇದೀಗ ವೈರಲ್ ಆಗಿದೆ. ನಾವು ಯುರೋಪ್ಗೆ ಸಹಾಯ ಮಾಡಕ್ ಬರಲ್ಲ, ಯಾರಾದರೂ ಯುರೋಪ್ ಮೇಲೆ ದಾಳಿ ಮಾಡಿದ್ರೆ ನಾವು ಯುರೋಪ್ ನೆರವಿಗೆ ಬರಲ್ಲ ಅಂತ ನೇರವಾಗಿ ಟ್ರಂಪ್ ಹೇಳಿದ್ದಾರೆ. ಯುರೋಪಿಯನ್ ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಂಡೇ ಟ್ರಂಪ್ ಹೀಗೆ ಹೇಳಿದ್ದಾರೆ. ಅಲ್ಲದೆ ನ್ಯಾಟೋ ಸತ್ತು ಹೋಗಿದೆ, ನಾವು ಶೀಘ್ರವೇ ನ್ಯಾಟೋದಿಂದ ಹೊರಗೆ ಬರ್ತೀವಿ ಅಂತ ಟ್ರಂಪ್ ಹೇಳಿದಾಗಿ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಅತ ನ್ಯೂ ಜೆರ್ಸಿಯ ಮಾಜಿ ಗವರ್ನರ್ ಕ್ರಿಸ್ ಕ್ರಿಸ್ಟಿ ಪ್ರೆಸಿಡೆನ್ಷಿಯಲ್ ರೇಸ್ನಿಂದ ಅಮೆರಿಕದಲ್ಲಿ ಹೊರಗೆ ಬಿದ್ದಿದ್ದಾರೆ. ಗಾಜಾದಲ್ಲಿ ಹಮಾಸ್ ವಿರುದ್ಧ ಯುದ್ಧವನ್ನು ತೀವ್ರಗೊಳಿಸಿದ Israel ಇದೀಗ ದಕ್ಷಿಣ ಆಫ್ರಿಕಾದ ಹತ್ಯಾಕಾಂಡ ಆರೋಪವನ್ನು ಫೇಸ್ ಮಾಡ್ತಾ ಇದೆ. Israel ಹಮಾಸ್ ವಿರುದ್ಧ ಯುದ್ಧಕ್ಕಿಳಿದು 1948ರ ಹತ್ಯಾಕಾಂಡದ ಒಪ್ಪಂದಗಳನ್ನು Israel ಉಲ್ಲಂಘಿಸ್ತಾ ಇದೆ ಅಂತ ದಕ್ಷಿಣ ಆಫ್ರಿಕಾ ಕಳೆದ ವರ್ಷ ಡಿಸೆಂಬರ್ನಲ್ಲಿ ಆರೋಪ ಮಾಡಿತ್ತು.
ಈ ವಿಚಾರವಾಗಿ ನೆದರ್ಲ್ಯಾಂಡ್ಸ್ನಲ್ಲಿರೋ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಅಥವಾ ವರ್ಲ್ಡ್ ಕೋರ್ಟ್ ಜನವರಿ 11 ಮತ್ತು 12ನೇ ತಾರೀಕು ವಿಚಾರಣೆ ಇಟ್ಕೊಂಡಿದೆ. ಬುದ್ಧರ ಹೆಸರಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಹೆಸರಾಗಿದ್ದ ವ್ಯಕ್ತಿ ಇದೀಗ ಅತ್ಯಾಚಾರ ಆರೋಪದಡಿಯಲ್ಲಿ ನೇಪಾಳದ ತನಿಖಾ ದಳ ಸಿಐಬಿಯ ಬಲೆಗೆ ಬಿದ್ದಿದ್ದಾನೆ. ರಾಮ್ ಬಹದ್ದೂರ್ ಬೋಮ್ ಜಾನ್ ಅನ್ನೋ 33 ವರ್ಷದ ವ್ಯಕ್ತಿ ಬುದ್ಧರ ಪ್ರತಿರೂಪದಂತೆ ವರ್ತಿಸಿ ಜನರನ್ನ ಮರಳು ಮಾಡ್ತಾ ಇದ್ದ. ಇದೀಗ ಈ ಭೂಪನ ವಿಕೃತ ಕೆಲಸಗಳು ಬಯಲಾಗಿ ಈತನ ಭಕ್ತರಿಗೆ ದಿಗಿಲು ಬಡ್ದಂಗಾಗಿದೆ. ಈ ವ್ಯಕ್ತಿ ಹಲವು ದಿನಗಳವರೆಗೆ ನೀರು ಆಹಾರ ಇಲ್ಲದೇನೆ ಧ್ಯಾನ ಮಾಡ್ತಾ ಇದ್ದ ಅಂತ 2005ರ ಟೈಮ್ನಲ್ಲಿ ಬಹಳ ಸದ್ದು ಮಾಡಿದ್ದ. ಆಧ್ಯಾತ್ಮದ ಹೆಸರಲ್ಲಿ ಭಕ್ತರನ್ನ ಬುಟ್ಟಿಗೆ ಹಾಕೊಳ್ತಿದ್ದ. ನೇಪಾಳದ ಕಾಡಿನಲ್ಲಿ 1 ಲಕ್ಷಕ್ಕೂ ಅಧಿಕ ಜನರಿಗೆ ಧ್ಯಾನ ಮಾಡೋದನ್ನು ಹೇಳ್ಕೊಡ್ತಾ ಇದ್ದ ಅಂತ ಹೇಳ್ಕೊಂಡಿದ್ದ. ಆದರೆ ಸದ್ಯ ಈತ ಅತ್ಯಾಚಾರ ಹಾಗೂ ಲೈಂಗಿಕ ನಿಂದನೆ ಆರೋಪದಲ್ಲಿ ಪೊಲೀಸರ ಅತಿಥಿಯಾಗಿದ್ದಾನೆ. ಪೊಲೀಸರು ಮನೆಯೊಂದರ ಮೇಲೆ ದಾಳಿ ಮಾಡಿದಾಗ ಈತ ಕಿಟಕಿ ಹಾರಿ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾಗ ಲಾಕ್ ಆಗಿದ್ದಾನೆ. Taiwa ನಲ್ಲಿ ಚುನಾವಣೆ ಹತ್ರವಾಗ್ತಿರೋ ಟೈಮ್ನಲ್ಲಿ ಅಲ್ಲಿನ ಜನರ ಮೊಬೈಲ್ಗೆ ಅಲರ್ಟ್ ಮೆಸೇಜ್ ಒಂದು ಬಂದಿದೆ. ಅಂದಹಾಗೆ China ದ ಸೆಚುವಾನ್ ಪ್ರಾಂತ್ಯದಲ್ಲಿರೋ ಸಿಚಾಂಗ್ ಸ್ಯಾಟಲೈಟ್ ಲಾಂಚ್ ಸೆಂಟರ್ನಿಂದ ರಾಕೆಟ್ ಲಾಂಚ್ ಮಾಡಲಾಗಿತ್ತು. ಇದು Taiwa ನ್ಗೆ ಹೊಂದಿಕೊಂಡಂತೆ ಹಾರಿ ಕಕ್ಷೆ ತಲುಪಿದೆ. ಆದರೆ ಈ ರಾಕೆಟ್ ಅನ್ನ ಮಿಸೈಲ್ ಅಂತ ಭಾವಿಸಿ ಡಿಫೆನ್ಸ್ ಸಿಸ್ಟಮ್ಗಳು ತೈವಾನ್ ಜನರ ಮೊಬೈಲ್ಗಳಿಗೆ ಅಲರ್ಟ್ ಮೆಸೇಜ್ ನೀಡಿವೆ. Papua New ಗಿನಿಯಾದಲ್ಲಿ ವೇತನ ವಿವಾದದಿಂದ ಭಾರೀ ಗಲಭೆ ಉಂಟಾಗಿ 15 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಇತ್ತೀಚೆಗೆ ಅಲ್ಲಿ ಸರ್ಕಾರಿ ಉದ್ಯೋಗಿಗಳಿಗೆ 50% ವೇತನ ಕಟ್ ಮಾಡಲಾಗಿತ್ತು. ಇದಕ್ಕೆ ಒಂದಷ್ಟು ಜನ ಅಲ್ಲಿ ಭಾರೀ ವಿರೋಧ ವ್ಯಕ್ತಪಡಿಸಿ ಮುಷ್ಕರ ನಡೆಸುವಾಗ ದುರಂತ ಉಂಟಾಗಿದೆ. ಮುಷ್ಕರದಲ್ಲಿ ಅಲ್ಲಿನ ಪೊಲೀಸರು ಕೂಡ ಭಾಗಿಯಾಗಿರೋದ್ರಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿದೆ. ನ್ಯೂಗಿನಿಯಾ ರಾಜಧಾನಿ ಪೋರ್ಟ್ ಮೊರೆಸ್ಬಿಯ ಗಲಭೆಯಲ್ಲಿ 8 ಜನ ಹಾಗೂ ಲೇ ನಗರದಲ್ಲಿ 7 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಮುಷ್ಕರ ಈಗ ಇಡೀ ದೇಶದಾದ್ಯಂತ ಹರಡ್ತಾ ಇದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಅಲ್ಲಿನ ಪ್ರಧಾನಿ ಜೇಮ್ಸ್ ಮರಾಪೆ ಕೊಟ್ಟಿರೋ ಹೇಳಿಕೆಯಲ್ಲಿ ಇದು ರಾಂಗ್ ಇನ್ಫಾರ್ಮೇಶನ್, ನಾವು ಸಂಬಳ ಕಟ್ ಮಾಡಿಲ್ಲ, ಕಮ್ಮಿ ಮಾಡಿಲ್ಲ, ಹೆಚ್ಚಿನ ಟ್ಯಾಕ್ಸನ್ನು ವಿಧಿಸಿಲ್ಲ, ತಾಂತ್ರಿಕ ದೋಷ ಉಂಟಾಗಿ ಸರ್ಕಾರಿ ನೌಕರರ ಸಂಬಳದಲ್ಲಿ $100 ಅಂದರೆ ಸುಮಾರು 8,300 ರೂಪಾಯಿ ಕೆಲವ್ರದ್ದು ಕಟ್ ಆಗಿದೆ. ಈ ಬಗ್ಗೆ ತನಿಖೆ ನಡೆಸಿ ಕ್ರಮ ಕೈಗೊಳ್ತೀವಿ ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ. ನೇಪಾಳ ಕ್ರಿಕೆಟ್ ತಂಡದ ಮಾಜಿ ಕ್ಯಾಪ್ಟನ್ Sandeep Lamichane 8 ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. 2022ರಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ್ದ ಕೇಸ್ನಲ್ಲಿ ಲಾಮಿಚಾನೆಗೆ ಶಿಕ್ಷೆ ನೀಡಿ ಅಲ್ಲಿನ ಕೋರ್ಟ್ ಆದೇಶ ಕೊಟ್ಟಿದೆ. IPL ಆಡಿದ್ದ ಮೊದಲ ನೇಪಾಳಿಗನಾಗಿರೋ ಲಾಮಿಚಾನೆ ODI ಮತ್ತು T20 ಕ್ರಿಕೆಟ್ನಲ್ಲಿ ನೇಪಾಳ ಪರ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಕೂಡ ಆಗಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.